ನಮಸ್ಕಾರ ಮಿತ್ರರೇ, ಈಗ ಬಯೋಚಾರ್ನ ಫೈರ್ ಮಾಡೋದು ಹೇಗೆ ಅಂತ ಈಗ ನೋಡಿ, ನಾವೆಲ್ಲ ತುಂಬ್ಕೊಂಡಿದ್ದೀವಿ, ಸಿಪ್ಪೆ ಮೊಟ್ಟೆ ಹಾಕಿದ್ದೀವಿ, ಮಧ್ಯದಲ್ಲಿ ಕೊಳವೆ ಇಟ್ಟಿದೆ. ಆಲ್ರೆಡಿ ನಾನು ಹೇಳಿದೆ ಕೊಳವೆ ಏನಕ್ಕೆ ಇಡಬೇಕಂತ. ಕೆಳಗಡೆಯಿಂದ ಒಂದು ಆಕ್ಸಿಜನ್ ಸಪ್ಲೈ ಆಗಲಿ, ಬರ್ನಿಂಗ್ ಚೆನ್ನಾಗಾಗಲಿ ಅನ್ನೋ ಉದ್ದೇಶಕ್ಕೆ ಈ ಥರ ಕೊಳವೆ ಇಡ್ತೀವಿ. ಇದಿಷ್ಟೆಲ್ಲ ಆದಮೇಲೆ ಸಿಪ್ಪೆ ಮೊಟ್ಟೆ ತುಂಬಿದ ಮೇಲೆ ಈ ಕೊಳವೆನ ನಿಧಾನಕ್ಕೆ ತೆಗೆದ್ಬಿಡ್ತೀವಿ. ಅಲ್ಲೋ ಮದಣ್ಣ, ತಗೊಳ್ರಿ, ನಿಧಾನಕ್ಕೆ ಹಿಂಗೆ ತೆಗಿತೀವಿ. ತೆಗೆದ ಮೇಲೆ ಇದಕ್ಕೆ ಈ ಥರ ಒಂದು ಸಿಪ್ಪೆ ಮೊಟ್ಟೆನ ಮೇಲ್ಗಡೆ ಲೇಯರ್ನ ಹಿಂಗೆ ಇಟ್ಕೊಳ್ಳಿ, ಹಿಂಗೆ ಮೇಲೆ ಕಾಣೋ ಥರ ಹಿಂಗೆ ಇಟ್ಕೊಳ್ಳಿ. ಇದೊಂದು ಲೇಯರ್ ಮಾತ್ರ. ಇದಕ್ಕೆ ಒಂದು ಕರ್ಪೂರ ಇಟ್ಬಿಟ್ಟು ಬೆಂಕಿ ಕೊಟ್ಟರೆ ಸಾಕು, ನಿಧಾನ ಕರಿಯುತ್ತೆ. ನೀವು ಗಮನಿಸಿ, ಒಂದು 3-4 ನಿಮಿಷ 2 ನಿಮಿಷ ಗಮನಿಸಿ, ಇದೆಲ್ಲ ಚೆನ್ನಾಗಿ ಹತ್ಕೊಳ್ಳಿ. ಯಾವಾಗ ಸಿಪ್ಪೆ ಮೊಟ್ಟೆ ಎಲ್ಲ ಹೊತ್ಕೊಂಡು ಉರಿಯಕ್ಕೆ ಶುರುವಾಯ್ತು ಅಂತ ಗೊತ್ತಾಗ್ತಿದೆಯೋ ಆವಾಗ ನಾವು ಮುಚ್ಚಳವನ್ನು ಮುಚ್ಚಬೇಕು. ಈಗ ಶಂಭಣ್ಣ ತಗೊಂಬರ್ರಿ. ಈಗ ಮುಚ್ಚಳವನ್ನು ನಿಧಾನಕ್ಕೆ ನಾವು ಮುಚ್ತೀವಿ. ನೋಡಿ, ನಾವು ಮುಚ್ಚಳ ಮುಚ್ತಾ ಇರ್ಬೇಕಾದ್ರೆ ಹೇಗೆ ಕೂರುತ್ತೆ ಅಂತಂದ್ರೆ ನಿಧಾನ, ನಿಧಾನ ಅಷ್ಟೇ. ಈಗ ಏನಾಗುತ್ತೆ ನೋಡಿ, ಈ ತೂತುಗಳು ಸರ್ ಎಲ್ಲಿ ಮಾಡಿಸಿದ್ದಾರೆ ಚಂದ್ರಶೇಖರ್ ಸರ್ ಅಂದ್ರೆ ನೋಡಿ, ಕರೆಕ್ಟಾಗಿ ಮಾಡಿಸಿದ್ದಾರೆ. ನಾನು ಮುಚ್ಚಳ ಕೂರಿಸಿದ್ರೆ ಈ ರಂಧ್ರಗಳು ಇರಬೇಕು. ಯಾಕಂದ್ರೆ ಪ್ರಾರಂಭ ಹಂತದಲ್ಲಿ ನಾನು ಕರ್ಪೂರ ಹಚ್ಚಿಟ್ಟಿದ್ನಲ್ಲ, ಅದಕ್ಕೆ ಸ್ವಲ್ಪ ಗಾಳಿ ಬೇಕು. ಹಾಗಾಗಿ ಬೆಂಕಿ ಚೆನ್ನಾಗಿ ಪ್ರಜ್ವಲಿಸ್ಲಿ ಅಂತ ಹೇಳಿ ಇಲ್ಲೊಂದು ಹೋಲ್ ಮಾಡಿರ್ತಾರೆ. 8 ದಿಕ್ಕಲ್ಲಿ ಒಂದು ಹೋಲ್ ಇದೆ. ಈ ಮಧ್ಯದಲ್ಲಿ ನಮ್ಗೆ ಇಲ್ಲೂ ಸಹ ಗಾಳಿ ಹೋಗ್ತಿರುತ್ತೆ, ಮತ್ತೆ ನಮ್ಗೆ ಗೊತ್ತಾಗುತ್ತೆ ಸಣ್ಣ ಹೊಗೆ ಬರಕ್ಕೆ ಶುರು ಆಗುತ್ತೆ. ಇದು ಲೈವ್ ಮಾಡಿ ತೋರಿಸ್ಬೋದಾಗಿತ್ತು, ಇನ್ನೊಂದ್ಸಲ ಮಾಡೋಣ. ಈ ತರ ಬರ್ತಾ ಹೋಗುತ್ತೆ. ಆವಾಗ ಒಂದು ಹಂತಕ್ಕೆ ಬಂದ ಮೇಲೆ ಒಂದು 2-3 ನಿಮಿಷದಲ್ಲಿ ನಮಗೆ ಗೊತ್ತಾಗುತ್ತೆ ಇದು ಸಿಪ್ಪೆ ಮಟ್ಟೆಲ್ಲ ಚೆನ್ನಾಗಿ ಹತ್ಕೊಂಡಿದೆ, ಬೆಂಕಿ ಅಭಿವೃದ್ಧಿ ಆಗುತ್ತೆ ಅಂತ. ಆ ನಂತರ ಈ ಹೊಗೆನ ಮೇಲೆ ಕಳಿಸ್ಬೇಕಲ್ವಾ, ಅದಕ್ಕೆ ನಾವೇನ್ ಮಾಡ್ತೀವಿ, ಈ ಹೊಗೆ ಪೈಪ್ ಇದೆ ಇಲ್ಲಿ, ಈ ಹೊಗೆ ಪೈಪ್ನ ಇದ್ರ ಮೇಲೆ ತೋರಿಸ್ಬಿಡ್ತೀವಿ. ಇದು ಜೆ ಪೈಪೇ ಆಗಿರಬೇಕು, ಬಿಸಿ ಅಷ್ಟೇ. ಮಿತ್ರ, ಇಷ್ಟ ಆಯಿತು. ಇದನ್ನ ಬರ್ನ್ ಮಾಡಕ್ ಬಿಟ್ಬಿಡಿ. ಈಗ ಇದೊಂದು 7ರಿಂದ 8 ನಿಮಿಷ ಚೆನ್ನಾಗಿ ಬರ್ನ್ ಆಗುತ್ತೆ. ಮೇಲಿಂದ ಸಿಪ್ಪೆ ಮೊಟ್ಟೆಗಳು ಬರ್ನ್ ಆಗ್ತಾ ಹೋಗುತ್ತೆ ಕೆಳಗಡೆ ತನಕ. ಇದಕ್ಕೆ ಪೈರಾಲಿಸಿಸ್ ಪ್ರೊಸೆಸ್ ಅಂತೀವಿ. ಸರ್ ಹೇಳ್ದಂಗೆ ಕಡಿಮೆ ಆಮ್ಲಜನಕ ವಾತಾವರಣದಲ್ಲಿ ಸುಡುವುದು. ಇದನ್ನ ಮಾಡ್ತಾ ಬರ್ತೀವಿ. ಇದು ಸುಟ್ಟಿದ್ಯಾ ಇಲ್ವಾ, ಮೊಟ್ಟೆ ಇದ್ಲಾಗಿದೆಯಾ ಇಲ್ವಾ ಅಂತ ಕಂಡುಹಿಡಿಲಿಕ್ಕೆ ನೋಡಿ ಇದೊಂದು ಟೆಕ್ನಿಕ್ ಇದೆ. ಒಂದು ಬಾಟಲ್ ನೀರು ತುಂಬಿಕೊಂಡು ಈ ತರ ಹಾಕ್ತಾ ಹೋಗ್ತೀವಿ. ಇವಾಗ ಏನಾಗುತ್ತೆ, ಈಗ ಇದಿಷ್ಟು ನಾನು ಬೆಂದಿದ್ರೆ ನನಗೆ ಹೊಡೆದ ತಕ್ಷಣ ಚುಯ್ ಅನ್ನತ್ತೆ, ಆವಿ ಆಗ್ಬಿಡುತ್ತೆ, ನೀರಿಂಗ್ ಹರಿಯಲ್ಲ. ಇದಕ್ಕೆ ತಣ್ಣನೆ ಡ್ರಮ್ ಹಂಗೆ ಹರಿತಾ ಇದೆ. ಮತ್ತೆ ಇಲ್ಲಿ ತರ್ತೀನಿ, ಇನ್ನೊಂದ್ಸಲ ಹೊಡಿತೀನಿ ನಿಂಗೆ. ನಾವು ತಳ ತನಕನೂ ಹೋಗ್ಬೇಕು. ಒಂದು 8ರಿಂದ 10 ನಿಮಿಷದಲ್ಲಿ ಅಥವಾ ಅರ್ಧ ಗಂಟೆನಲ್ಲಿ ಇದಷ್ಟು ಕೆಳಗಡೆ ಹೋಗುತ್ತೆ. 1 ಅವರ್ ಬೇಕಾಗತ್ತೆ ಅಂತ ಸರ್ ಹೇಳ್ತಾರೆ. ಅಂದ್ರೆ ನೀವು ಹಂತ ಹಂತವಾಗಿ ಸಿಪ್ಪೆ ಮೊಟ್ಟೆ ಇದ್ದಲಾಗಿ ಕನ್ವರ್ಟ್ ಆಗ್ತಿರುತ್ತೆ. ಕಣ್ಣು ಹಿಡಿಯೋದು ಹೆಂಗೆ ಅಂದ್ರೆ ಈ ನೀರನ್ನು ಸ್ಪ್ರೇ ಮಾಡಿ ಸ್ಪ್ರೇ ಮಾಡಿ ಮಾಡಬೇಕು. ನಾವು ನೀರು ಹೊಡೆದ್ರೆ ಅದು ಆವಿ ಆಗ್ಬೇಕು, ಹಿಂಗೆ ಹರಿದೋಗ್ಬಾರ್ದು. ಆದಾಗ ಬೆಂದಿದೆ ಅದು ಅಥವಾ ಇದ್ದಲಾಗಿದೆ ಅಂತ ಹೇಳಿ ಮಾಡ್ತೀವಿ. ಕೊನೆ ತನಕ ಬಂದ್ಮೇಲೆ 1 ಗಂಟೆಯ ನಂತರ ಜೋಪಾನವಾಗಿ ಒಂದು ಗೋಣಿಚೀಲ ತಗೊಂಡು ಕೈ ಸುಟ್ಕೊಳ್ಳದಂಗೆ ಇದನ್ನು ನಿಧಾನಕ್ಕೆ ಹಿಂಗೆ ತೆಗಿತಾರೆ ಮಾದೇವಪ್ಪ. ಆಮೇಲೆ ಶಂಭಣ್ಣ ಇದನ್ನ ತಗೊಂಬಂದು ಕೊಡ್ತಾರೆ. ನೋಡಿ, ಹಿಂಗೆ ಇಟ್ಬಿಡ್ತೀನಿ ಹಿಂಗೆ. ಇದನ್ನ ಇಟ್ಬಿಟ್ಟು ಕೆಸರು, ಮಣ್ಣಿನ ಕೆಸರನ್ನ ಅಥವಾ ಸಗಣಿನ ಕಲ್ಸ್ಕೊಂಡು ಹಿಂಗೆ ಸುತ್ತ ಹಿಂಗೆ ಬಿಟ್ಬಿಡ್ತೀವಿ. ಇದನ್ನ ಏರ್ ಟೈಟಿಂಗ್ ಅಂತೀವಿ. ಆಮೇಲೆ ಇಲ್ಲಿ ತೂತುಗಳಿದೆಯಲ್ಲ, ನಮ್ಮ ಮೊದಲ ಪ್ರಾರಂಭಿಕ ಹಂತದಲ್ಲಿ ಉರುಳಿ, ಇದನ್ನು ಸಹ ಮುಚ್ತೀವಿ. ತಳಭಾಗದೇನು ಮುಚ್ಚೋದು ಬೇಡ ಅಲ್ಲ ಸರ್?
ಇಲ್ಲ ಇಲ್ಲ, ಬೇಡ.
ಅದೇನು ಮುಚ್ಚೋದು ಬೇಡ, ಇಷ್ಟು ಮಾತ್ರ ಮುಚ್ತೀವಿ. ಹೀಗೆ ಮಾಡಿ ಬಿಟ್ಬಿಟ್ರೆ ಇದು ಒಳಗಡೆನೇ ಆಗುತ್ತೆ. ಇವಾಗ ಬೂದಿ ಕಮ್ಮಿ ಆಗುತ್ತೆ, ಇಜ್ಜಲು ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಈ ರೀತಿ ಮಾಡಬೇಕು ಅಂತ ಈ ಪ್ರೊಸೀಜರ್ ಅಲ್ಲಿ ಇದೆ. ಇದನ್ನ ಸರ್ ಇಲ್ಲಿ ಮಾಡಿಸ್ತಾ ಇದ್ದಾರೆ. ಸೊ ಈ ತರ ಮಾಡೋದ್ರಿಂದ ನಾವು ಜೈವಿಕ ಇದ್ದಲನ್ನು ನಾವು ಉತ್ಪಾದನೆ ಮಾಡ್ಕೋಬಹುದು. ಒಂದು 8 ಅವರ್ಸ್ 10 ಅವರ್ಸ್ ಬಿಟ್ಬೇಡ, ನಾಳೆ ಬೆಳಗ್ಗೆ ಎದ್ದು ಬಂದು ನೋಡೋಣ. ನಿಧಾನಕ್ಕೆ ಇದನ್ನ ಮುಚ್ಚಳ ತೆಗೆದ್ರೆ ನಮ್ಮ ಜೈವಿಕ ಇದ್ದಿಲು.